ಏನ್ರತೆ ಕರ್ದ್ರ?
ಹ್ಞೂ ಕರ್ದೆ.
ಯಾಕ್ರತೆ, ಏನಾಯ್ತು?
ಅಲ್ಲ ಏನಿಲ್ಲ, ಏನು ಗೌರಿ ಬರಲ್ವಂತೆ ಇಲ್ಲಿಗೆ ಬರಲ್ವಂತ ಅವಳು? ಹಾಂ, ಅಲ್ಲ ಅಂತಂತ ಮಾಡ ಮಾತಾಡ್ಬಿಟ್ಟು ಪಾಪ ಹುಡುಗನ್ ಕಳ್ಸೋಳಲ್ಲ ಇಲ್ಲಿಗೆ. ಹಾಂ, ಅವಳಿನ ಎಂತ ಗಂಡು ಬೀರಿ ಇರ್ಬೇಕು. ಹಾಂ, ಫೋನ್ ಮಾಡಿಸಿದ್ದೆ, ಅವಳು ಫೋನ್ ಹೋಗಕ್ಕಿಲ್ಲ. ಆ ಪಕ್ಕದ ಮನೆಗೆ ಫೋನ್ ಮಾಡಿಸಿ ಕೊಡಕ್ಕೆ ಅವಳು ಮಾಡು ಅಂತ ಹೇಳಿದ್ದೆ, ಮಾಡಿದ್ದೆ.
ಹ್ಞೂ ಕಂಡ್ರತೆ, ಮಾಡ್ಸಿದೆ ಮಾಡ್ಸಿದೆ. ಪಗೊಳು ಅಂತ ಅಳ್ತಾಳೆ. ನಾನು ನನ್ನ ಮಗಳು ಒಳ ನೋಡಿ ನಂಗೆ ಕಳ್ಕಿತ್ತು ಬಂದಂಗಾಯ್ತು. ಈ ಮುಂಡ ಮಗ ಹೊಸಿ ನಾಟಕ ಆಡ್ತಾ ಇಲ್ಲ, ಬಂದಿಲ್ಗೆ ನಾಟಕ ಆಡ್ತಾವ್ ಕಂಡ್ರತೆ, ನಂಬೇಡಿ ಇವನ್ನ.
ಏಯ್ ಮುಷ್ಣ ಬಾಯ, ಅವಳು ಯಾವಳು? ಅಲ್ಲೇ ನಾಟಕ ಆಡ್ತಾನಂತ ಏನು ಚೆನ್ನಾಗಿ ಹೇಳ್ತಿದ್ದಿ? ಅಲ್ಲ ಯಾಕೆ ನಾಟಕ ಆಡ್ತಾನೆ? ಅವಳು ಮಾತ ನೀನಕ್ಕೆ ಓಡಿಸ್ಕೊಂಡೆ ತಾನೆ? ಎಂತೆಂಥ ಮಾತು ಅಂದೋಳೆ ಆಡೋಳೆ. ಆ ನಿನ್ನ ಅಳಿಯಂಗೆ ಎಂತೆಂಥ ಮಾತಂದ್ರುವೆ ನಿನ್ನ ಮಗಳನ್ನ ವಹಿಸ್ಕೊಂಬತ್ತಿಲ್ಲ ನೀನು? ಆ ಎಷ್ಟಾದ್ರೂ ಅವನ್ ರಕ್ತಲ್ವಾ, ಅವನ್ ಬುದ್ಧಿ ಎಲ್ಲಿ ಬಿಟ್ಟೋಗ್ತದೆ? ನಾವು ಸಾಕಿರುವ ಅವ್ರ ಅವನ್ ಬುದ್ಧಿ ಅವಳಿಗೆ ಬಿಟ್ಟೋಗಿಲ್ಲ. ಹಾಂ, ಪಾಪ ಹೆಂಗೋ ನಾನು ಅಳಿಯಾಗೋದಕ್ಕೆ ಸಹಿಸ್ಕೊಂಡು ನಮ್ಮ ಮನೆಗೆ ಬಂದವನೇ. ಇನ್ಯಾರನಾಗಿದ್ರೆ ಹೊಡೆದು ಆಚ್ಕೊಟ್ಟಿರೋರು. ಹಾಂ.
ಅತ್ತೆ, ಏನು ಏನಿಂಗ್ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ಯಾವ ಲೆಕ್ಕಾಚಾರದ ಮೇಲೆ ನಮ್ಮ ಹುಡುಗಿಯ ಬೈತಾ ಇದ್ದೀರಾ ನೀವು? ಅಲ್ಲ, ಈ ನನ್ನ ಮಗಂಗೋಸ್ಕರ ನಮ್ಮ ಹುಡುಗಿಯ ನಾವು ಒಂದಕ್ಕೆ ಆಡಕ್ಕೆ ಆಯ್ತದ? ಆ ಏನಂತ ನೀವು ಈ ಮುಂಡ ಮಗಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ನೀವು? ಅಯ್ಯೋ ಬಿಡ್ರತೆ, ನಾನು ಏನೋ ಅನ್ಕೊಂಡಿದ್ದೆ. ನೀವೇನ್ರತೆ, ಏನಾಗೈತತೆ ನಿಮ್ಗೆ? ಅದು ಏನ್ ಮಂಗ್ ಬುದ್ಧಿ ಅರ್ಚ ನಿಮ್ಗೆ?
ಏಯ್, ನ್ಯಾಯ ಎಲ್ಲಿರ್ತದ ಅಲ್ಲಿ ಮಾತಾಡ್ಬೇಕು. ಆ ಅಲ್ಲ, ಇವಳು ಗಂಡನೇ ಗಂಡನ ಮನೆಯಿಂದ ಒಡೆದೋಡ್ಸಳಲ್ಲ, ಇನ್ನು ಮುಂದಕ್ಕೆ ನಮ್ಮ ಮನೆ ಆಸ್ತಿ ಭಾಗ ಕೇಳಕ್ಕೆ ಬರಲ್ಲ ಅಂತ ಏನು ಗ್ಯಾರಂಟಿ? ಆ ಅದನ್ವ ಎಣ್ಲಂತೆ ನಮ್ಮ ಅಪ್ಪನ ಮನೆ ಆಸ್ತಿ ಭಾಗವ ತಕ ಬನ್ನಿಂತ. ಅವ್ನ ಪಾಪ ನೀನು ಬೇಜಾರು ಮಾಡ್ಕಂತೆ ಅಂತ ನೀನು ಮುಂದೆ ಹೇಳಿಲ್ಲ, ನನ್ನ ಮುಂದೆ ಹೇಳ್ಕೊಂಡು ಗುಳೋ ಅಂತ ಹೊತ್ತಾಗುತ್ತೆ. ಆ ಮಂಜ ದೇವ್ರಂತ ಮಂಜ ಕಣ್ಣೆ ಅವನು ನಿನ್ನ ಅಳಿಯೇ, ಅವನನ್ನ ಬಿಟ್ಕೊಡ್ಬೇಡ ನೀನು. ಹಾಂ, ಅವಳು ಯಾವಳು ಮಗಳಿಗೋಸ್ಕರ ನಾವು ಸಾಕಿರ್ಬೋದು, ಒಟ್ಟಿನಲ್ಲಿ ಅವಳ ಬುದ್ಧಿಯ ತೋರಿಸ್ಬಿಟ್ಲಲ್ಲ.
ಅತ್ತೆ, ನಿಮ್ಮ ಮಾತ ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಏನ್ ಜೊತೆ ಏನಿಂಗ್ ಮಾತಾಡ್ತಾ ಇದ್ದೀರ ನೀವು? ಅಲ್ಲ, ಅಪ್ಪನ ಮನೆಯವರಾಗಿ ನಾವು ಅವಳಿಗೆ ಬೆನ್ನಾಗಿ ನಿಂತ್ಕೋಬೇಕು. ಅದನ್ ಬಿಟ್ಟು ನೀವೇ ಅವನ್ನ ಅವನ ಮನೆ ಆ ಮನೆನ ಮನೆ ಬಾಗ್ಲಿಗೆ ಬಂದಿರೋನ್ನ ವಹಿಸ್ಕೊಂಡು ಬರ್ತೀರಲ್ಲ ನೀವು. ಅಯ್ಯೋ ಬಿಡ್ರತೆ, ನಿಮ್ಮ ನ್ಯಾಯನೇ ನೆಚ್ಚಬೇಕು ಯಾವಾಗ್ಲೂ.
ನೋಡು, ಇವಾಗ ಏನಾರ ಅವನು ನಿನ್ನ ಮಗಳನ್ನ ಒಡೆದೋಡ್ಸಿದ್ರೆ, ನಮ್ಮ ಗೌರಿ ಒಡೆದೋಡ್ಸಿದ್ರೆ ಅವಾಗ ನಾವು ಗೌರಿ ಪರವಾಗಿ ನಿಂತಿದ್ದು ನಿಲ್ತಿದ್ದು ತಾನೇ? ಹಂಗೆ ಇವಾಗ್ಲೂ ಪಾಪ ನಿನ್ನ ಅಳಿಯಂಗೆ ಒಡೆದೋಡ್ಸೋಳಲ್ಲ ನಿನ್ನ ಮಗಳು. ಯವ್ವ ಬಿಡು ಬಿಡು ಬಿಡು. ಅಲ್ಲೇ ಇವಾಗ ಕಣ್ಕಡಿರ್ಬೇಕು, ಹೆಂಗಿದ್ರು ಅಪ್ಪನೋನೆ ಓಳೆ, ನನ್ನನ್ನು ಯಾರು ಹೇಳೋರು ಕೇಳೋರು ಅಂತ ಅದಕ್ಕೆ ಹಿಂಗೆಲ್ಲ ಆಡ್ತಾಳೋಳು.
ಸುಮ್ಮನಿರತೆ, ಸುಮ್ಮನಿರ್ರಿ. ಏನ್ ಕಂಡು ಕಂಡು ಇಂತ ಮಾತಾಡ್ತಿರಲ್ಲ ನೀವು. ಅಯ್ಯೋ ಬುಡಿ ಬುಡಿ ಬುಡಿ, ನಾನು ಏನೋ ಅನ್ಕೊಂಡಿದ್ದೆ.
ನೋಡಿ ಮಗ, ನಂಗೇನು ಗೌರಿ ಕಂಡ್ರೇನು ದ್ವೇಷ ಇಲ್ಲ, ಯಾರು ಕಂಡ್ರೇನು ದ್ವೇಷ ಇಲ್ಲ. ಒಟ್ನಲ್ಲಿ ಅವಳು ಮಾಡಿದ ತಪ್ಪು. ಗಂಡನ ಒಂಚೂರು ಅನ್ಸ್ಕೊಂಡು ಅನ್ಸರ್ಸ್ಕೊಂಡು ಹೋಗ್ಬೇಕು. ಅದನ್ ಬಿಟ್ಟು ಅವನ್ನಯ್ಯ ಹೊಡೆದು ಬಡ್ದು ಕಳ್ಸಿರೆ ಊರಿನ ಜನ ಏನಕ್ಕಿಲ್ಲ, ನೋಡಿದವ್ರು ಏನು ಅನ್ಕೊಳಕಿಲ್ಲ ಹೇಳಿ ನೀನೆಯ.
ಅಲ್ಲ ಕಂಡ್ರತೆ, ನೀವ್ ಯಾಕೆ ನಾನು ಹೇಳಿದ ಅರ್ಥ ಮಾಡ್ಕೊತಾ ಇಲ್ಲ? ಆ ಅಕ್ಕಯ್ಯ ಫೋನ್ ಮಾಡ್ಕೊಟ್ಟಿತ್ತಲ್ಲ, ಹುಷಾರವ್ವ. ಆ ಅಕ್ಕಯ್ಯನೂ ಹೇಳ್ತು, ಏನು ನಮ್ಮ ಗೌರಿಗೆ ಅವಾಗೆಲ್ಲ ಚೆನ್ನಾಗಿ ಹೊಡ್ದಿದ್ನಂತೆ. ಹ್ಞೂ, ಅದಕ್ಕೆ ಅವಳು ಎಷ್ಟು ಅಂತ ಸಹಿಸ್ಕೊತಾಳೆ. ಅದಕ್ಕೆ ಸರಿಯಾಗಿ ಗ್ರಾಚಾರ ಬಿಡ್ಸೋಳು ಬಿಡ್ರತೆ. ಅದ್ರಾಗ ಏನದೆ, ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತಿದ್ದೀರ ಒಳ್ಳೆ? ನಮ್ಮ ಗೌರಿ ಏನೋ ದೊಡ್ಡ ಅಪರಾಧ ಮಾಡೋಳೆ ನಂಗೆ ಆಡ್ತಿರಲ್ಲ ನೀವು.
ಎಷ್ಟಾದ್ರೂ ಅವಳು ನನ್ನ ಮಗಳೇ, ಹಂಗೆಲ್ಲ ಅವಳು ಮಾಡಕ್ಕಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತದೆ. ಇವನೇ ಏನೋ ನಾಟಕ ಆಡ್ಕೊಂಡು ಬಂದವನೇ, ಸುಮ್ಮನಿರತ್ತೆ ನೀವು, ಅವನ ಮಾತಿಗೆ ಮುಳ್ಳಬೇಡಿ.
ಏಯ್, ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಅಲ್ಲ, ನೋಡ್ದವ್ರು ಯಾರು ಹುಡುಗಿ ಬೆಳೆಸಿದ್ದು ಹಿಂಗೆ ಮಾತಾಡ್ತಿದೆ ಅಂತ ನಿನ್ನುಗಿತಾರೆ. ಅದನ್ನ ತಲೆಗಿಕ್ಕೊಂಬುದೇವಿ. ಹೋಗಿ ಅಮ್ಮನ ಕರ್ಕೊಂಬ ಹೋಗು. ಹ್ಞೂ, ಅಯ್ಯ ಅಲ್ಲಿ ಅಯ್ಯೋ ಏನಾರಾಗ್ಲಿ ಎತ್ತನಾಗ್ಲಿ ಕರ್ಕೊಂಬ ಹೋಗಿ ಇಲ್ಲಿಗೆ. ಅದೇನು ಎತ್ತಂತಾನೆ ನ್ಯಾಯ ತೀರ್ಮಾನ ಮಾಡ್ಕೊಂಡ್ರಾಯ್ತು. ಇಲ್ಲಯ್ಯ, ಹೆಂಗಿದ್ರು ನೀನು ಅಳಿಯು ಇಲ್ಲೇ ಅವನಲ್ಲ, ಕರ್ಕೊಂಬ ಹೋಗು, ಅದೇನು ಅಂತ ಗೊತ್ತಾಗ್ಬಿಡ್ತದೆ.
ಅತ್ತೆ, ಯಾರನ್ನ ಎಲ್ಗೂ ಕರ್ಕೊಂಬರೋದು ಬೇಡ. ನನ್ನ ಮಗಳೇನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಯಾರಿಂದನೂ ಹೇಳಿಸ್ಬೇಕಾಗಿಲ್ಲ. ಇವ್ನ ನಾಟಕ ಆಡ್ತಾನಲ್ಲ ನಮ್ಮ ಮನೇಲಿ, ಇವ್ನ ನಮ್ಮ ಮನೆಗೆ ಇರಂಗಿಲ್ಲ ಕಣ್ರತೆ, ಕಳ್ಸ್ರಿ ಆಚೆಗೆ. ನಮ್ಮ ಮನೆಯ ಹಾಳು ಮಾಡ್ಬಿಡ್ತಾನೆ ಬಂದು ಇಲ್ಲಿ ಇಲ್ಲಿ ಸೇರ್ಕೊಂಡು.
ಹೋಗ್ನೆ ಬಾಯ್ ಮುಚ್ಕೊಂಡು ಹೋಗಿ, ಬಾಯ್ ಮುಚ್ಕೊಂಡು. ಏನೋ ಫೋನ್ ಮಾಡಿ ಎಲ್ಲ ಹೇಳ್ಕೊಟ್ಲೆ, ತಲೆಗೆ ತುಂಬಿಟ್ಟೊಳಂಗಾರೆ. ನಾನು ಹಂಗಲ್ಲ ಕಣವ, ಹಿಂಗೆ ಕಣವ ಅಂತ. ಹ್ಞೂ, ಅಲ್ಲ ದೀಟ ಏನು ಅಂತ ಅವ್ನ ಫೋನಾಗೆ ರೆಕಾರ್ಡ್ನ ಕೇಳಿಸ್ಕೊಂಬೇಕು. ಹಿಂಗೆ ಆಡ್ತಿಲ್ಲ ನೀನು, ನಿಂಗೆ ಅದೇನು ಹೇಳ್ಬೇಕು ಏನೋ ನಾನು ಕಾಣೆ ಅತ್ತಗೆ. ಹ್ಞೂ
ನೋಡತೆ, ನೀವೇನು ಹೇಳೋದು ಬೇಡ, ಕೇಳೋದು ಬೇಡ. ನನ್ನ ಮಗಳೇನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಾಂ, ಈ ನನ್ನ ಮಗ ಒಸಿ ನಾಟಕ ಆಡ್ತಾ ಇಲ್ಲ, ಚೆನ್ನಾಗಿ ನಾಟಕನೇ ಆಡ್ತಾನೆ, ನಿಮ್ಮ ತಲೆಗೆ ತುಂಬಿಟ್ಟಾನೆ ಅಂತಲೂ ಗೊತ್ತು ನನಗೆ. ಸುಮ್ಮನೆ ಇದ್ಬಿಡಿ ಅತ್ತಗೆ. ಇವಾಗ ಏನು, ಇವಾಗ ಇವನ್ನೇ ವಹಿಸ್ಕೊಂಬತ್ತೀರ ನೀವು? ಆಯಿತು, ವಹಿಸ್ಕೊಂಡಿರಿ. ನನ್ನ ಮಗಳು ಅಲ್ಲಿ ನೆಮ್ಮದಿಯಾಗ ಅವಳಂತೆ, ಅಲ್ಲೇ ಇರಲಿ. ಈ ನನ್ನ ಮಗಂತ ಇಲ್ಲಿ ಕರ್ಕೊಬಂದು ಸುಮ್ಮನೆ ಜಗಳ ರಂಪಾಟ ಎಲ್ಲ ಯಾಕೆ ಬೇಕು? ಅಲ್ಲ ಅವಳಂತೆ, ಅವ್ರ ಅತ್ತೆನೂ ಬಂದವರಂತೆ ಊರಿಂದ, ಅಲ್ಲೇ ಅವಳಂತೆ, ಇರ್ಲಿ ಬಿಡ್ರತೆ. ಇವನು ಇನ್ನ ಏಟ ತಕ ಇಲ್ಲೇ ನಾಟಕ ಆಡ್ಕೊಂಡಿರ್ತಾನೆ, ನಾನು ನೋಡೇ ಬಿಡ್ತೀನಿ.
ಇದೇ ಮಾತಂಗಾರೆ, ಇದೇ ಮಾತಾ ನಾನು ಎದ್ರಕತ್ತಿ ನೀನು? ಹಾಂ.
ನಾನ್ಯಾಕತೆ, ನಾನ್ಯಾಕೆ ನಿಮ್ಮನ್ನ ಎದುರಾಕಬೇಕು? ಅಲ್ಲ ಕಣ್ರತೆ, ಏನು ಮಾತು ಅಂತ ಆಡ್ತಾರದ್ ನೀವು? ಅಲ್ಲ, ಇರೋದು ಹೇಳ್ತಾ ಇದ್ದೀನಿ, ನೀವು ಇಲ್ಲದೆ ಎಲ್ಲೆಲ್ಗೋ ಹೋಯ್ತಾ ಇದ್ದೀರಾ. ನೋಡ್ರತೆ, ನನಗೆ ಇವನ್ನ ಇವನ್ ಮ್ಯಾಲ ಯಾವತ್ತಿಂದನೂ ಅನುಮಾನವೇ ಇತ್ತು, ಇವಾಗೆಲ್ಲ ನಿಜ ಆಗೋಯ್ತು. ಹ್ಞೂ, ಇವನಿಗೆ ಇವಾಗ ನಾನು ನನ್ನ ಕರ್ಮಕ್ಕೆ ಇವನಿಗೆ ಇಟ್ಟು ಬೇಸಾಕದ್ ಬಂದೈತೆ ನನಗೆ. ಅಲ್ಲ, ಮೂರು ದಿನ ಆಯ್ತು ಮನೆಗೆ ಬಂದು, ಏನು ಮಾ ಬ್ಯಾರೆ ಮನೆಗೆ ಇರಕ್ಕೆ ನಾಚಿಕೆ ಹಾಕಿಲ್ಲ ಏನಿಲ್ವೇ? ಹೆಂಗವ್ರೆ ನೋಡಿ, ಮಾನ ಮರದಿ ಬಿಟ್ಟು ನನಗೆ. ಥೋ.
ಏಯ್ ಬ್ಯಾಡ ಕಣೆ, ಬೇಡ, ಹಿಂಗೆಲ್ಲ ಕಾರಬಾರ್ದು ಯಾರ ಮೇಲುವೆ. ಹ್ಞೂ, ಪಾಪ ಆ ಹುಡುಗ ದಿಕ್ ದಿಕ್ ತಪ್ಪಿ ಬಂದನ್ ಕಣೆ, ಅವನ ಮೇಲೆ ಹಿಂಗೆಲ್ಲ ಆಡಿದೆ ದೇವ್ರು ನಮ್ಗೆ ಒಳ್ಳೇದು ಮಾಡಕ್ಕಿಲ್ಲ ನೋಡುವ, ದೇವ್ರು ಒಳ್ಳೇದು ಮಾಡಕ್ಕಿಲ್ಲ, ಹೇಳಕ್ಕೆ ಕೇಳಿಸ್ಕ ನೀನು.
ಅದೇ ಸುಮ್ಮನೆ ಹೋಗ್ರಿ, ನಿಮ್ಮ ತಲೆಗೆ ಸರ್ಜಾಗಿ ತುಂಬಿಟ್ಟವನೆ. ಅದೇನೇನೇ ಹೇಳ್ದೆ, ಏನೇನೇ ಹೇಳು ನಮ್ಮ ಗೌರಿ ಬಗ್ಗೆ, ಏನೋ ರೆಕಾರ್ಡ್ ಮಾಡಿ ಏನೋ ತೋರ್ಸನವ, ಅವಳು ಕಾಪತ್ತಿ ಬೈದೋಳೆ ಹಂಗಂತ ಅಂದ್ಬಿಟ್ಟು ಇವನು ನಮ್ಮ ಮನೆಗೆ ಬಂದು ಸೇರ್ಕೊಂಡು ಇವಾಗ ನಮ್ಮ ಮನೆಗೂ ತಂದಾಕ್ಬಿಟ್ನಲ್ಲ. ಅಯ್ಯೋಯ್ಯೋ ಬಿಡ್ರತೆ, ಇವನ್ನ ಭಾರಿ ವಹಿಸ್ಕೊಂಬತ್ತಿದ್ದೀರ ನೀವು. ನೋಡ್ರತೆ, ಏನಾರ ಮಾಡ್ಕೊಳ್ಳಿ, ನಾನೇನು ಕೇಳಕ್ ಹೋಗಿಲ್ಲ. ಒಂದಲ್ಲ ಒಂದ್ ದಿವಸ ನಿಮಗೆ ಅರ್ಥ ಆಯ್ತದಲ್ಲ, ಅವಾಗ ಗೊತ್ತಾಯ್ತದೆ.
ನಿಂತ್ಕಣೆ ನಿಂತ್ಕಣೆ ಇಲ್ಲಿ ಗಂಗಾ. ಯವ್ವ ಯವ್ವ ಯವ್ವ, ನೋಡ್ದೆ ನೋಡ್ದೆ ಇವಳು ಕತೆಯೇ. ಅಲ್ಲ, ಗಂಡ ಬಂದ್ಮೇಕೆ ನಾನು ನಾ ಕಾಲು ಕಸ ಮಾಡ್ಬಿಟ್ಲಲ್ಲ ಇವಳು. ನನ್ನ ಮಾತಿಗೆ ಯಾವತ್ತೂ ಇಲ್ಲ ಅಂತಿರ್ಲಿಲ್ಲ ಅಂಥವಳು ಇವತ್ತು ನನ್ನ ವಿರುದ್ಧವೇ ಮಾತಾಡಂಗೆ ಆಗ್ಬಿಟ್ಲಲ್ಲ. ಎಲ್ಲರೂ ಅಷ್ಟೇ, ಬದಲಾಗೋದಂತೂ ಗ್ಯಾರಂಟಿ. ಹಾಂ, ಬದಲಾಗ್ಬಿಟ್ಲಲ್ಲ ನನ್ ಗಂಗೆ. ಮೊದ್ಲು ಹೆಂಗಿದ್ಲು, ಈಗ ಹೆಂಗೆ ಆಗ್ಯಾಳ ನೋಡು. ಹಾಂ, ನನ್ನ ಎದುರಿಗೆ ತಿರುಗಿಸ್ ಮಾತಾಡಂಗೆ ಆಗ್ಯಾಳಲ್ಲ ಇವಳು. ಅಯ್ಯಯ್ಯೋ, ನಾನು ಏನೋ ಅನ್ಕೊಬಿಟ್ಟಿದ್ದೆ ಅವಳನ್ನ, ನನ್ನ ಸೊಸೆ ಸಾಮಾನ್ಯದವಳಲ್ಲ. ಹ್ಞೂ, ಬರಲಿ ಅವನು ಕರಿಯ ಬರ್ಲಿ ಮಂತಕ್ಕೆ, ಅವನಿಗೆ ನ್ಯಾಯ ಒಪ್ಪಿಸ್ತೀನಿ. ನಿನ್ನೆ ಎಂಟ್ರಿಂಗೆಲ್ಲ ಆಡ್ತಾಳಲ್ಲ ಸರಿಯಾದು ಅಂತ ಕೇಳ್ತೀನಿ ಅವನೇ, ಅವನೇ ಹೇಳಿ ಅದೇನು ಅಂತ. ಹಾಂ.
ಅಜ್ಜಮ್ಮ,
ಮುಂಜೆ ಬಾರಪ್ಪ, ಎದ್ದನು ಎಲ್ಗೋಗಿದ್ದೆ? ಮನೆಗೆಲ್ಲೂ ಕಾಣ್ತಾ ಇರ್ಲಿಲ್ಲ.
ಏನು ಇಲ್ಲ ಅಜ್ಜಮ್ಮ, ಹೊಸ ಇದ್ವಲ್ಲ ನಿಮ್ಮ ಅಂತವೆ, ಅವಕ್ಕೆಲ್ಲ ಸಗಣಿ ಬಳ್ದು ಹೊಸವ ತಕೊಂಡೋಗಿ ಹೊಲ್ತ ಕಟ್ಟಾಕ್ಬಿಟ್ಟು ಬಂದೆ ಕಣಜ್ಜಮ್ಮ.
ಆಗಳೆ ಯಾಕಪ್ಪ, ಯಾಕೆ ನೀನು ಅವೆಲ್ಲ ಮಾಡಕ್ಕೋಗಿದ್ದೆ ಮುಂಜೆ? ಯಾಕಪ್ಪ ಮಾಡಕ್ಕೋಗಿದ್ದೆ ನೀನು? ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಇರೋದು ಬಿಟ್ಟು ಹೊಸ ಕಟ್ಟಕ್ಕೆ ಯಾಕೋತಿ ನೀನು? ಸುಮ್ ಕುತ್ಕ.
ಇರ್ಲಿ ಬಿಡಿ ಕಣಜಮ್ಮ, ನಿಮ್ಮ ಮನೆಗೆ ಇದ್ಮ್ಯಾಕೆ ಇದು ನನ್ನ ಮನೆ ಹಂಗಲ್ವೇ ಹೇಳಿ. ಇವಾಗ ಮಾತಾಡಿದೆಲ್ಲ ಕೇಳಿಸ್ಕೊಂಡೆ ಕಣಜಮ್ಮ. ಅತ್ತೆ ಬಗ್ಗೆ ನನ್ನ ಮ್ಯಾಲೆ ಭಾರಿ ಕೋಪ ಐತೆ. ನಾನು ನಿನ್ನ ಮ್ಯಾಲೆ ಇರೋಕ್ಕಿಲ್ಲ ಬಿಡಿ ಮನೇಲಿ, ಹೋಯ್ತೀನಿ ನಾನು, ಕಳಿಸ್ಕೊಟ್ಬಿಡಿ ನನ್ನ.
ಏಯ್ ಸುಮ್ಮನಿರಪ್ಪ, ಅವಳು ಮಾತಾಡಿದೆಲ್ಲ ಕೇಳಿಸ್ಕೊಂಡಂಗಾರೆ ನೋಡು. ಅವಳು ಹಂಗೆ, ಅವಳು ಭಾರಿ ಒಳ್ಳೊಳಪ್ಪ. ಅಯ್ಯೋ, ನಮ್ಮ ಮಗಳ ಮೇಲೆ ನಿನ್ನ ಪ್ರೀತಿಗೆ ಹಂಗೆಲ್ಲ ಮಾತಾಡ್ತಾಳೆ ಅಷ್ಟೇ. ನಿನ್ ಕಂಡ್ರು ಭಾರಿ ಇಷ್ಟ ಅವಳಿಗೆ, ಸರಿಯಾ? ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರು. ಅಲ್ಲ, ಯಾರ ಮನೆ ಅಂತ ಹೋಯ್ತಿದ್ದಿ ನೀನು? ನನ್ನ ಮನೆ ಇದು, ನನ್ನ ಹೆಸರಾಗಿರೋ ಒಲೆ ಮನೆ ಆಸ್ತಿ ಇದು, ನೀನು ಯಾಕೆ ಹೋಗ್ಬೇಕು? ಸುಮ್ಮನಿರಪ್ಪ ನೀನು.
ಇಲ್ಲ ಕಣಜ್ಜಮ್ಮ, ಅತ್ತೆ ಹಿಂಗೆಲ್ಲ ಮಾತಾಡಿದ್ಮೇಕೆ ನಾನು ಇಲ್ಲಿ ಇರಬಾರ್ದು, ಹೋಯ್ತೀನಿ ನಾನು ಬಿಡಿ. ಹೆಂಗೋ ನನ್ನ ಪಾಡು, ರೈಲ್ವೆ ಸ್ಟೇಷನ್ನಾಗೋ ಬಸ್ ಸ್ಟ್ಯಾಂಡ್ನಾಗೋ ಎಲ್ಲಾರ ಮನೆ ಕತ್ತೀನಿ.
ಬೇಡ ಕಣಪ್ಪ, ಬೇಡ, ಈ ನಿರ್ಧಾರ ಎಲ್ಲ ಮಾಡ್ಕೋಬೇಡ ನೀನು. ಅಲ್ಲ, ಅತ್ತೆ ಮನೆ ಇದು ನಮ್ಮ ನಿನ್ನ ಮನೆ ಇದ್ದಂಗೆ ಕಣಪ್ಪ, ನಿನ್ನ ಮನೆನೇ ಇದು. ಇಂಥ ಮನೆಗಿರೋದು ಬಿಟ್ಟು ನೀನು ಹೋಯ್ತೀನಿ ಅಂತೆಲ್ಲ ನೀನು ಸುಮ್ಮನಿರಪ್ಪ, ಸುಮ್ಮನಿರು ನೀನು. ಯಾಕೆ ಹೋಗೋದು ನೀನು? ನೋಡು, ಅವಳಿಗೆ ಬುದ್ಧಿ ಕಲಿಸಿ, ನನ್ನ ಗೌರಿಗೆ ಬುದ್ಧಿ ಕಲಿಸಿ, ಹಾಂ, ನಿಮ್ಮ ಜೊತೆ ಇಬ್ಬರು ಚೆನ್ನಾಗಿ ಸಂಸಾರ ಮಾಡಂಗೆ ಮಾಡ್ತೀನಿ. ನೀನು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀಯ ಹೇಳು? ಸುಮ್ಮನಿರಪ್ಪ.
ಅಯ್ಯೋ ಅಜ್ಜಮ್ಮ, ನಾನು ಹೇಳಿದ್ದು ನೀವು ಅರ್ಥ ಮಾಡ್ಕೊಂಡಿಲ್ವೇ? ಅವಳು ಹೆಂಗೆಂಗೆಲ್ಲ ಅಂದ್ಲು ಗೊತ್ತೇ, ಅದೆಲ್ಲ ನಾನು ರೆಕಾರ್ಡ್ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಇಷ್ಟೇ ಮಾಡ್ಕೊಂಡು ನಿಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊತೀರಂತ ಸುಮ್ಮನಾದೆ. ಏಳಿನಲ್ಲೇ ಆಸ್ತಿನೆಲ್ಲ ನನ್ನ ಹೆಸ್ರಿಗೆ ಬರ್ಸ್ಕೊಂಡು ಬಂದರೆ ಸರಿ, ಹಂಗೆ ಹಿಂಗೆ ಅಂತ ಏಳು ಕಳ್ಸೋಳೆ. ಬರ್ಸ್ಕೊಂಡು ಹೋಗ್ಲಿಲ್ಲ ಅಂದರೆ ನಾನು ನಿಮ್ಮ ಮನೆಗೆ ಸೇರಿಸ್ತಾಳೆ ಹೇಳಿ, ಆ ಮನೆಗೆ ಸೇರ್ಸಲ್ಲ ನನ್ನ ಅವಳು. ಬರ್ಸ್ಕೊಂಬಂದಿಲ್ಲ ಅಂದ್ರೂ ಭಾಗ ನನ್ನ ತಗೊಂಬರ್ಬೇಕು ಅಂತ ಏ ಒಸಿ ಅಂದಿಲ್ಲ. ನಾನು ಏನು ಈ ಮನೆ ಮಗಳೇ ಇವಳು ಅಂತ ಅನ್ಸ್ಬಿಡ್ತು ಕೇಳ್ದಿದ ತಕ್ಷಣನೇ. ಅಯ್ಯೋ ಬೇಜಾರಾಯಿತು ಕಣ್ಣ ಅಜ್ಜಮ್ಮ, ನಿಮಗೆ ಇಂಥ ಮಕ್ಕಳು ಮಗಳು ಹುಟ್ಟಬಾರ್ದಿತ್ತು. ಹ್ಞೂ.
ಲೋಪರ್ ಮುಂಡೆ ಹಂಗೆಲ್ಲ ಒಂದ್ಲ ಅವಳು. ಹಾಂ, ಯಾವ ಭಾಗ ಬೇಕಂತ ಅವಳಿಗೆ, ಯಾವ ಸೀಮೆ ಭಾಗ ಬೇಕಂತ ಅವಳಿಗೆ? ಬರ್ಲಿ ಬರ್ಲಿ, ಭಾಗ ಬೇಕು ಅಂತ ಬರ್ಲಿ, ಆಳೆ ತಗೊಂಡು ಹೊಡೆದು ಕಳಿಸ್ತೀನಿ. ಆ ಗಂಡಂಗೆ ಬಸ್ ಒಂದಿಟ್ಟು ಮರ್ಯಾದೆ ಕೊಡ್ದಂಗೆ ಓಡ್ಸವಳಲ್ಲ ಅವಳು. ಅವಳಿನ ಎಂತ ಎಣ್ಣಿರ್ಬೇಕು. ಹಾಂ, ನಮ್ಮ ಮನೆಗಿದ್ದಾಗ ಹಂಗಿರ್ಲಿಲ್ಲ ಕಣಪ್ಪ, ಹಂಗಿರ್ಲಿಲ್ಲ. ಇವಾಗ ಮುಂಡೆ ಯಾರ ಮತ್ತೆ ಕೇಳ್ಕೊಂಡು ಹಿಂಗೆ ಆಡ್ತಾಳಷ್ಟೇ. ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನಡಿ ಬೈಕೆ, ಊಟ ಮಾಡಿ ಅಂತ ನಡಿ. ಅವಳು ಅಲ್ಲೇ ಬಿದ್ದು ಸಾಯ್ಲಿ, ಅವಳಿಗೆ ಒಟ್ಟ ಗ್ರಾಚಾರ ಬಿಡಿಸ್ತೀನಿ ಊರಿಗೆ ಹೋಗಿ. ನೀನು ತಲೆಗೆಡ್ಸ್ಕೊಬೇಡ ನಡಿ.
ಇಲ್ಲ ಕಣಜ್ಜಮ್ಮ, ಯಾಕೋ ಊಟ ಸೇರ್ತಾ ಇಲ್ಲ, ಬೇಜಾರಾಗೋಗೈತೆ ನಂಗಂತೂ. ನಾನು ನಿಮ್ಮ ಮನೆಗಿರೋಕ್ಕಿಲ್ಲ, ಹೋಯ್ತೀನಿ ಬಿಡಿ.
ಏಯ್ ನಡಿಯಪ್ಪ ಸುಮ್ಮನೆ ನೀನು, ನಡಿ ಸುಮ್ಮನೆ, ತಲೆಗೆಡ್ಸ್ಕೊಬೇಡ ನೀನು.
ಆಮೇಲೆ ಅಜ್ಜಮ್ಮ, ಈ ಮಾತು ಹೇಳ್ದೆ ಅಂತ ಹೇಳಿದ್ರೆ ನೀವು ಮನೆಗಿರೋರೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೋತಾರೆ, ಹೆಂಗೆ ಮಾಡೋದು ಅಜ್ಜಮ್ಮ?
ಇಲ್ಲ ಕಣ್ ಸುಮ್ಮನಿರು, ನಿನ್ನೆ ಹೇಳ್ದಂತ ನೀನು ಹೇಳಕ್ ಹೋಗಿಲ್ಲ, ನಂಗೆ ಗೊತ್ತಿಲ್ವೇ ನಿನ್ನ ಮೇಲೆ ನಂಬಿಕೆ ಇದೆ ನನಗೆ. ನೀನು ತಲೆಗೆಡ್ಸ್ಕೊಬೇಡ, ನಡಿಪ ನಡಿ ಒಳಕ್ಕೆ. ಆಮೇಲೆ ಅವಳಿಗೆ ಒಂದು ನಯ ಪೈಸನೂ ಕೊಡಕ್ಕಿಲ್ಲ ಭಾಗವೇ. ಹ್ಞೂ, ಬೇಕಾದ್ರೆ ಎಲ್ಲ ನಿನ್ನ ಹೆಸರು ಬರೆದ್ಬಿಡ್ತೀನಿ ಹೊರತು ಅವಳಿಗೆ ಮಾತ್ರ ಕೊಡಕ್ಕಿಲ್ಲ ನಾನು. ಹ್ಞೂ, ಯೋಟು ಧೈರ್ಯ ಇದ್ರೆ ಹಿಂಗೆಲ್ಲ ಮಾತಾಡ್ತಾಳವಳು, ಗಂಡುನೇ ಮನೆಯಿಂದ ಆಚೆ ಕಟ್ತಾಳವಳು. ಲೋಪರ್ ಮುಂಡೆ ಮಾಡ್ತೀನಿ ಅವಳಿಗೆ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.